ಸುಖ ಸುಮ್ಮನೆ ಒಬ್ಬ ವ್ಯಕ್ತಿ ಘನತೆಗೆ ಅಥವಾ ಗೌರವಕ್ಕೆ ಧಕ್ಕೆ ತರಂಥ ನಿಟ್ಟಿನಲ್ಲಿ ಕೆಲಸ ಮಾಡಿದಾಗ ನಾನು ಒಬ್ಬ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನಾಗಿ ಸುಮ್ಮನೆ ಕೂರೋಕ್ಕಾಗಲ್ಲ. ನಮ್ಮ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರಿಗೆ ಸಹಕಾರ ಕೊಟ್ಟು ಇವತ್ತಿನ ದಿವಸ ನಮ್ಮ ಅಧ್ಯಕ್ಷರನ್ನ ಭೇಟಿ ಮಾಡಿ ಅವರಿಗೆ ಮನವಿ ಸಲ್ಲಿಸಿದ್ದೀವಿ. ಅವರು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಇದ್ರ ವಿರುದ್ಧವಾಗಿ ಕಠಿಣ ಕ್ರಮ ತೆಗೆದುಕೊಳ್ಳುತ್ತೀನಿ ಅಂತೇಳಿ ಅವರು ಆಶ್ವಾಸನೆ ಸಹ ಕೊಟ್ಟಿದ್ದಾರೆ. ಇದ್ರ ಜೊತೆಗೆ ಈ ನಮ್ಮ ಸಹಕಾರಿ ಸಂಘದ ನಿರ್ದೇಶಕರಾದಂತಹ ಮಂಜುನಾಥ್ ರೆಡ್ಡಿ ಅಣ್ಣನವರಿಗೆ ಒಂದು ಪ್ರಶ್ನೆ ನಂದು, ಮೊಸರಲ್ಲಿ ಕಲ್ಲು ಹುಡುಕ್ತೀರಾ ಅಂತ ನೀವು ಕೇಳಿದ್ದೀರಾ, ನಾನು ನೋಡಿದೆ, ಒಂದು ಅವರು ಒಂದು ನ್ಯೂಸ್ ಚಾನಲಲ್ಲಿ ಮಾತಾಡಿದ್ದಾರೆ. ಮೊಸರಲ್ಲಿ ಕಲ್ಲು ಹುಡ್ಕೋದು ಅಂದರೆ ಏನು ಅಂತ ನನಗೆ ಗೊತ್ತಿಲ್ಲ. ನಾನು ನಿಮ್ಮ ಸಹಕಾರ ಸಂಘದಲ್ಲಿ ನಡೆದಿರ್ತಕ್ಕಂಥ ಒಂದು ಏನು ಮತದಾರರ ಪಟ್ಟಿ ಹಗರಣ ಇರ್ಬೋದು, ಅಥವಾ ನಿರ್ದೇಶಕರ ಸಾಲದ ಬಗ್ಗೆ ಇರ್ಬೋದು, ಅಥವಾ ರೈತರಿಗೆ ಏನು ಸವಲತ್ತುಗಳು ಸಿಕ್ಕಿಲ್ಲ ಅದ್ರ ಬಗ್ಗೆ ಇರ್ಬೋದು, ಅಷ್ಟೇ ನಾವು ಹುಡುಕಿರೋದು, ಮೊಸರೊಳಗಡೆ ಕಲ್ಲು ಹುಡುಕಿಲ್ಲ. ಮೊದಲನೇದಾಗಿ ನಿಮಗೂ ಗೊತ್ತೈತೆ ಅಲ್ಲಿ ಏನಾಗಿದೆ, ಏನು ನಡೀತಿದೆ, ನಾವೇನು ಕೇಳಿದ್ದೀವಿ ಅಂತ. ನೀವು ಯಾವುದೋ ಒಂದು ಪಕ್ಷದ ಮುಖಂಡರ ಥರ ಹೇಳಿಕೆ ಕೊಟ್ಟಿರೋದು ನೋಡಿದ್ರೆ ಯಾಕೋ ಇದು ಸಮಂಜಸನೂ ಅಲ್ಲ, ಆಮೇಲೆ ನಿಮ್ಮ ವ್ಯಕ್ತಿತ್ವಕ್ಕೆ ಅದು ಸರಿಯಲ್ಲ ಅಂತ ನನ್ನ ಭಾವನೆ. ಯಾಕೆ ಅಂದರೆ ನೀವು ಒಬ್ಬ ನಿರ್ದೇಶಕರಾಗಿ ಮಾತಾಡಿದರೆ, ಯಾಕೆಂದರೆ ನಾನು ಸಹಕಾರಿ ಸಂಘಕ್ಕೆ ಬಂದಾಗ ನಾನು ಒಬ್ಬ ಸಾಮಾನ್ಯ ಸದಸ್ಯನಾಗಿ ಮಾತಾಡಿದ್ದೀನಿ, ಯಾವುದೋ ಒಂದು ಪಕ್ಷದ ಮುಖಂಡನಾಗೋ ಇಲ್ಲ ಅಧ್ಯಕ್ಷನಾಗೋ ನಾನು ಮಾತಾಡಿಲ್ಲ. ಅದನ್ನು ತಾವು ಗಮನದಲ್ಲಿ ಇಟ್ಕೋಬೇಕು. ಇವತ್ತಿನ ದಿವಸ ಮೊನ್ನೆ ನೀವು ಹೇಳ್ತಿದ್ರಿ, ಎಲ್ಲಿ ನಮ್ಮ ಸಹಕಾರಿ ಸಂಘ ಜನರಲ್ ಬಾಡಿ ಮೀಟಿಂಗಲ್ಲಿ ಹೇಳ್ತಾ ಇದ್ರಿ, ಇವರು ನಮ್ಮ ಸಹಕಾರಿ ಸಂಘದ ವಿರುದ್ಧವಾಗಿ ಕೋರ್ಟ್ಗೆ ಹೋಗ್ಬಿಟ್ಟಿದ್ದಾರೆ, ಈ ಖರ್ಚು ವೆಚ್ಚಗಳೆಲ್ಲ ನಮ್ಮ ಮೇಲೆ ಬೀಳ್ತಿದೆ, ಇದು ನಮ್ಮ ರೈತರಿಗೆಲ್ಲ ಹೊರೆ ಅಂತೇಳಿ. ಹೌದು ಸ್ವಾಮಿ, ಇವತ್ತಿನ ದಿವಸ ನಿಮ್ಮಲ್ಲಿ ನಮಗೆ ನ್ಯಾಯ ಸಿಕ್ಕಿಲ್ಲ ಅಂದಾಗ ನಾವು ನಮಗೆ ಉಳಿದಿರೋ ದಾರಿ ಯಾವುದು? ಕೋರ್ಟೆ ಅಲ್ವಾ? ನೀವು ನಾವು ಕೇಳಿದಂಥ ಮಾಹಿತಿನ ಸಕಾರಾತ್ಮಕ ಕೊಟ್ಟು ಆ ಒಂದು ಜನರಲ್ ಬಾಡಿ ಏನು ವಾರ್ಷಿಕ ಸಭೆ ಮಾಡ್ತೀರಾ, ಆ ವಾರ್ಷಿಕ ಸಭೆಯಲ್ಲಿ ನಮಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಿದ್ರೆ, ನಮ್ಮ ರೈತರ ಸಮಸ್ಯೆಗಳನ್ನ ನೀವು ಆಲಿಸಿದ್ದಿದ್ರೆ ನಾವು ಕೋರ್ಟ್ಗೆ ಹೋಗೋಂಥ ಪ್ರಮೇಯನೇ ಬರ್ತಾ ಇರಲಿಲ್ಲ. ಇವತ್ತಿನ ದಿವಸನೂ ಸಹ ಇವತ್ತೇನು ನೀವು ನಿಮ್ಮ ಬೆಂಬಲಿಗರ ಕಡೆಯಿಂದ ಏನೋ ಒಂದು ಇಪ್ಪತ್ತು ಜನದ್ದೋ ಇಲ್ಲ ಇಪ್ಪತ್ತ್ಮೂರು ಜನದ್ದೋ ನಮ್ಮ ನಾಯಕರಾದಂತಹ Lavanya Narasimhamurthy ಅವ್ರನ್ನ ಡಿಸ್ಕ್ವಾಲಿಫೈಡ್ ಮಾಡಬೇಕು ಅಂತೇಳಿ ಅರ್ಜಿಗಳು ತಗೊಂಡಿದ್ದೀರಲ್ವಾ, ಇದು ಸರಿನಾ ನಿಮಗೆ? ಯಾಕೆ ಅಂದರೆ ಏಳು ಸಾವಿರದ ಸದಸ್ಯತ್ವ ಇರೋಂಥದ್ದು ಇಪ್ಪತ್ತ್ಮೂರು ಜನ ತಗೊಂಡು ನೀವು ಸದಸ್ಯತ್ವ ಅನರ್ಹಗೊಳಿಸ್ತೀವಿ ಅಂದರೆ ಯಾವ ನೈತಿಕತೆ ಇದೆ ನಿಮಗೆ? ಯಾವ ರೀತಿ ಮಾಡಿಬಿಡ್ತೀರಾ ಅದನ್ನು? ಇವತ್ತು ನಾವು ಇದನ್ನು ಚಾಲೆಂಜಾಗಿ ಸ್ವೀಕಾರ ಮಾಡಿದ್ದೀವಿ. ನಮ್ಮ ಪಾರ್ಟಿಯಿಂದನೂ ಸಹ ನಮ್ಮ ಮುಖಂಡರೆಲ್ಲರೂ ಸಹ ಇದಕ್ಕೆ ಕೈ ಜೋಡಿಸ್ತಾ ಇದ್ದೀವಿ. ಖಂಡಿತವಾಗೂ Lavanya Narasimhamurthy ಅವರ ಪರವಾಗಿ ನಿಲ್ತೀವಿ. ಯಾವುದೇ ಕಾರಣಕ್ಕೂ ಈ ಈ ರೀತಿ ಏನಾದರೂ ಆದರೆ ಮುಂದಿನ ದಿನದಲ್ಲಿ ನಾವು ಬ್ಯಾಂಕ್ ವಿರುದ್ಧವಾಗೂ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.